ನಾವು ಇಸ್ಪೀಟ್ ಆಡ್ತಾ ಇದ್ವಿ, ಯಾವಾಗಲೂ ಜೊತೆಯಲ್ಲಿ ಸೇರ್ತಾ ಇದ್ವಿ. ನಾನೇ ಗೆಲ್ತಾ ಇದ್ದಿದ್ದು. ನನ್ನ ಯಾವಾಗಲೂ ರೇಗ್ಸ, ನಮ್ಮ ದುಡ್ಡಲ್ಲೇ ಕಿತ್ಕೊಂಡು ಹೋಗ್ಬಿಡ್ತೇವೆ, ಹೋಗ್ಲಪ್ಪ ಬಸ್ ಚಾರ್ಜ್ ಆದರೂ ಕೊಡೆಯ ಮಾರಾಯ ಅಂತ. ಅಷ್ಟು ತಮಾಷೆ ಎಲ್ಲ ಇದನ್ನು. ಹೀಗಾಗಿ ಸಿದ್ಧಲಿಂಗಯ್ಯನವರ ಒಳ್ಳೆ ರಸಿಕ ಚೇತನ ಅವರು, ಸಹೃದಯಿ, ಕವಿ, ಉತ್ತಮ ಲೇಖಕ, ವಾಗ್ಮಿ. ನನ್ನ ನೆನಪಿನ ಅಂಗಳದಲ್ಲಿ ಬೇರು ಬಿಳಿಲು ಬಿಟ್ಟು ನಿಂತಿರುವ ಸ್ನೇಹಿತ, ಕವಿ, ವಾಗ್ಮಿ, ಒಳ್ಳೆಯ ಅಧ್ಯಾಪಕ ಮತ್ತು ಕುಟುಂಬದ ಘನತೆಯನ್ನು ಕಾಪಾಡಿಕೊಂಡು ಕಡೆಯ 10 ವರ್ಷ ಬಹಳ ಕಷ್ಟ ಅನುಭವಿಸ್ದ. ಅದೆಲ್ಲ ಕಣ್ಣಾರೆ ನಾನು ಕಂಡಾಗ ನಮ್ಮ ನಡುವೆ ಇರತಕ್ಕಂಥ ಒಂದು ದೊಡ್ಡ ಚೇತನ ಅವರು. ವಾಸ್ತವವಾಗಿ ಮಹಾರಾಜ ಕಾಲೇಜಿನ ಕುವೆಂಪು ಅವರ ನೇರ ಶಿಷ್ಯರು. ನಾನು ಕಡೆಯ ಶಿಷ್ಯ, ನನಗಿನ 5 ವರ್ಷ ಹಿರಿಯರು. GS Siddalingaiah ನಾನು ಯಾವಾಗಲೂ ಏಕವಚನದ ಸ್ನೇಹಿತರಾದರೂ ಕೂಡ ನನಗಿಂತ ಹಿರಿಯರು, ನಮ್ಮ ಅಣ್ಣ ಇದ್ದ ಹಾಗೆ ಅವರು. ಮಹಾರಾಜ ಕಾಲೇಜಿನಲ್ಲಿ ಅವರು, ಸಾಶಿ ಮರಳಯ್ಯ ಅವರೆಲ್ಲ ಒಂದು ತಂಡಕ್ಕೆ ಸೇರಿದಂಥವರು. ಅದನ್ನ ಹಿಂದಿನ ಬ್ಯಾಚು ಅಂದರೆ ವೆಂಕಟಾಚಲ ಶಾಸ್ತ್ರಿ, ಚಿದಾನಂದ ಮೂರ್ತಿ, ಅಮನಾಯಕ ಅವ್ರದ್ದು, ಅದಾದಮೇಲೆ ಇವ್ರದ್ದು, ಇವ್ರದ್ದಾದ್ಮೇಲೆ ಪಾವಿ ಚಂದ್ರಶೇಖರು, ರುಕ್ಕಮ್ಮ ಆ ಬ್ಯಾಚು, ಅದಾದಮೇಲೆ ನಮ್ಮ ಬ್ಯಾಚು. ನಾನು ನಮ್ಮದು 25 ಜನ ಇದ್ದಿದ್ದು. ಆರ್ ಮಿತ್ರ, ಲಕ್ಷ್ಮೀನಾರಾಯಣ ಭಟ್ಟ, ಕಮಲಾ ಹಂಪನ, MS Krishnaiah, ಒಬ್ಬೊಬ್ಬರು ಸಣ್ಣಗುಡ್ಡಯ್ಯ, ನಾವೆಲ್ಲ ಒಂದು ತಂಡಕ್ಕೆ ಸೇರಿದಂಥವರು. ನಮಗಿನ ಆಮೇಲಿನ 2 ಬ್ಯಾಚ್ ಕಡಿಮೆ ಇದ್ದಂಥವರು G Shampa, CPK, Chandrashekhar, ನಮ್ಮ ಇವನು ತೇಜಸ್ವಿ, ಆಮೇಲೆ CP Krishnakuvi, GH Nayak ಅವ್ರ ತಂಡ ಇದು. ಹೀಗೆ ಈ ಪರಂಪರೆಯಲ್ಲಿ ನಮ್ಮ ಸಿದ್ಧಲಿಂಗಯ್ಯನವರು, ನಾನು, ನಮ್ಮ ಸ್ನೇಹ ಬಹಳ ಗಾಢವಾದದ್ದು. ಮಹಾರಾಜ ಕಾಲೇಜಿನಲ್ಲಿದ್ದಾಗಲೂ ನಮಗೆ ಸೀನಿಯರ್ ಆದ್ರೂ ಇದ್ದರು, ಆದರೆ ಅವಾಗಲ್ಲ. ಆಮೇಲೆ ಅಧ್ಯಾಪಕ ವೃತ್ತಿಗೆ ನಾವು ಸೇರಿದಂತಹ ಸಂದರ್ಭದಲ್ಲಿ ಅವರು ನಾನು, ಅವರು BA honours ತಕ್ಷಣ ಹೊರಟರು. ಹಿಂದೆ ಎಲ್ಲ BA honours ಆದ ತಕ್ಷಣವೇ ಕೆಲಸ ಸಿಗ್ತಾ ಇತ್ತು, ಉದ್ಯೋಗಗಳು ಅವಕಾಶಗಳಿದ್ವು. ಆದರೆ ಪದವಿ ಪಡೆದಂಥವರು ಕಡಿಮೆ ಇದ್ದಿದ್ದರಿಂದ ತಕ್ಷಣ ಫಲಿತಾಂಶ ಬಂದ ಒಂದು ವಾರದಲ್ಲೇ ಅವರಿಗೆ ನೇಮಕ ಪತ್ರ ಎಲ್ಲ ಸಿಗ್ತಾಯಿತ್ತು. ಹೀಗಾಗಿ ಸಿದ್ಧಲಿಂಗಯ್ಯನವರು ನಾನು ಮೊಟ್ಟ ಮೊದಲು ಸಹೋದ್ಯೋಗಿಗಳಾದದ್ದು ಶಿವಮೊಗ್ಗ ಸಹ್ಯಾದ್ರಿ ಕಾಲೇಜಿನಲ್ಲಿ. ಆಮೇಲೆ ನಿಸ್ಸಾರ್ ಅವರೆಲ್ಲ, ಆಮೇಲೆ ಲಂಕೇಶ್ ಅವರೆಲ್ಲ ಆಮೇಲೆ ಬಂದರು. ಆದರೆ ನಾನು, Siddalingaiah, ಮರುಳಯ್ಯ ನೋಡಿ, ಯೋಗ ಯೋಗ ಎಂದರೆ ಮರುಳಯ್ಯನವರು, ನಾಗೇಂದ್ರಪ್ಪ, Siddalingaiah ಅವರೆಲ್ಲ ಒಂದು ತಂಡದ ಅಧ್ಯಾಪಕರು. ಅಷ್ಟೂ ಜನ ಶಿವಮೊಗ್ಗದ ಸಹ್ಯಾದ್ರಿ ಕಾಲೇಜಿನಲ್ಲಿ ಸಹೋದ್ಯೋಗಿಗಳಾದರು. Head of the department Siddalingaiah, ಒಳ್ಳೆ ಟೈ ಇದೆಲ್ಲ ಹಾಕ್ಕೊಂಡೇ ಅವರು ಯಾವಾಗಲೂ ಬರ್ತಾ ಇದ್ದಿದ್ದು. ಸೊಗಸಾದ ಅಧ್ಯಾಪಕರು. ಅವಾಗ ಒಳ್ಳೆ ಕಂಠ ಇರಬೇಕಾಗಿತ್ತು ನಮಗೆ. ಅವಾಗ ಒಂದು ತರಗತಿಯಲ್ಲಿ ಅಂತಂದರೆ 80, 90, ಕೆಲವು ಸಾರಿ ಕಂಬೈನ್ ಮಾಡಿ 120 ಜನ ಇರ್ತಿದ್ರು. ಮೈಕಿಲ್ಲ, ಹಿಂಗೆ ಗ್ಯಾಲರಿದಲ್ಲಿ ಕೂತಿದ್ರೆ ಅಷ್ಟು ಜನಕ್ಕೂ ತಲುಪುವ ರೀತಿಯಲ್ಲಿ ಒಂದು ಅಸ್ಖಲಿತವಾದ ವಾಣಿ ಮತ್ತು ಹಳಗನ್ನಡ ಅವರಿಗೆ ಕರತಲಾಮಲಕವಾಗಿತ್ತು ಸಿದ್ಧಲಿಂಗಯ್ಯನವರಿಗೆ. ಆಮೇಲೆ ಕುವೆಂಪು ಅವರ ಪ್ರಿಯ ಶಿಷ್ಯರು ಆಗಿದ್ದರು. ಅವರು ದಾಖಲಿಸ್ಕೊಂಡಿದ್ದಾರೆ ಅದನ್ನು, ಅವರ ತರಗತಿಯ ಅನುಭವ ಅದನ್ನೆಲ್ಲನೂ ವಿಸ್ತರಿಸಿದೆ ಹೇಳಿದ್ದಾರೆ. ಹೀಗಾಗಿ ಸಿದ್ಧಲಿಂಗಯ್ಯನವರು ಶಿವಮೊಗ್ಗದಿಂದ ಬೆಂಗಳೂರಿಗೆ ವರ್ಗವಾದಂತಹ ಸಂದರ್ಭದಲ್ಲಿ ಬೆಂಗಳೂರು ಈಗಾಗಲೇ ನಮ್ಮ ನಾಗರಾಜ್ ಮೂರ್ತಿ ಪ್ರಸ್ತಾಪಿಸಿದ್ದಾರೆ ಆರ್ಟ್ಸ್ ಕಾಲೇಜು ಇದರಲ್ಲಿ. ಆ ಗೌರ್ಮೆಂಟ್ ಆರ್ಟ್ಸ್ ಆ್ಯಂಡ್ ಕಾಲೇಜ್, ಅದು ಗ್ಯಾಸ್ ಕಾಲೇಜ್ ಅಂತ ಕರೀತಿದ್ದಂಥ ಸಂದರ್ಭದಲ್ಲಿ ನಾನು ಶಿವಮೊಗ್ಗದಿಂದ ವರ್ಗ ಆದಂಥ ಸಂದರ್ಭದಲ್ಲಿ ನಾನು, ಮುರಳಯ್ಯ, Siddalingaiah, ಆಮೇಲೆ ಅವಾಗ ಹೆಡ್ ಆಫ್ the department ಆಗಿದ್ದರೆ MV ಸೀತಾರಾಮಯ್ಯನವರು, MV Sitaramaiah, ML Lalithamma ಅಂತ, ಕೃಷ್ಣಯ್ಯ, ನಾವೆಲ್ಲ ಕನ್ನಡ ವಿಭಾಗ ಬಹಳ ಮುಖ್ಯವಾದಂಥ ವಿಭಾಗ ಆಗಿತ್ತು. RR Umar Jain ಅವರು ಪ್ರಿನ್ಸಿಪಾಲ್ ಆಗಿದ್ದರು. ಹೀಗೆ ತರಗತಿಯಾಗಿ ಅವರು ಪಾಠ ಮಾಡ್ತಾ ಇದ್ದ ರೀತಿ ಅನೇಕ ಸರ್ತಿ ಪಠ್ಯಪುಸ್ತಕವೇ ಬೇಕಿರಲಿಲ್ಲ. ಎಲ್ಲ ಹಳಗನ್ನಡದ ಪದ್ಯಗಳಿದ್ದರೆ ಪಂಪ, ರನ್ನ, ಪನ್ನ, ಜನ್ನ, ನಾಯ ಎಲ್ಲವೂ ಲೀಲಾಜಾಲವಾಗಿ ಅದನ್ನು ಪದ್ಯಗಳನ್ನು ಉದಾಹರಿಸ್ತಾ ಇದ್ದಂಥ ಮತ್ತು ವಿದ್ಯಾರ್ಥಿಗಳ ಮನಸ್ಸನ್ನು ಆಕರ್ಷಿಸುವ ಒಂದು ಅಯಸ್ಕಾಂತ ಗುಣ ಅವರು ಕನ್ನಡದ ರುಚಿ, ಕನ್ನಡದ ಶಬ್ದ ಸಂಪತ್ತು, ಆಮೇಲೆ ಅದರ ಅರ್ಥವಲಯ, ಭಾವವಲಯ, ಎಲ್ಲವನ್ನು ಎಷ್ಟು ಸೊಗಸಾಗಿ ಅವರಿಗೆ ವಿವರಿಸ್ತಿದ್ರು ಅನ್ನೋದು ಅವರ ವಿದ್ಯಾರ್ಥಿಗಳಿಗೆ ಗೊತ್ತು. ಅನೇಕ ಜನ ಸಂಸ್ಕೃತವ ಮತ್ತೊಂದು ತೆಗೆದುಕೊಂಡಂಥವರಿಗೆ, ಅಯ್ಯೋ ನಾವು ಕನ್ನಡ ತೆಗೆದುಕೊಂಡಿದ್ದರೆ ನಾವು ಸಿದ್ಧಲಿಂಗಯ್ಯನವರ ವಿದ್ಯಾರ್ಥಿ ಆಗ್ಬೋದಾಗಿತ್ತಲ್ಲ, ಕೃಷ್ಣಯ್ಯನವರ ವಿದ್ಯಾರ್ಥಿ ಆಗ್ಬೋದಾಗಿತ್ತಲ್ಲ, ಹಂಪನ ವಿದ್ಯಾರ್ಥಿ ಹಂಬಲಿಸುವ ಹಾಗೆ ಕನ್ನಡದ ಕಡೆಗೆ ಮನಸ್ಸುಗಳನ್ನು, ಬುದ್ಧಿಭಾವಗಳನ್ನು ಸೆಳೆಯುವ ಶಕ್ತಿ ಅವ್ರಿಗಿತ್ತು. ಯೋಗ ಯೋಗ ಹೇಗಾಯಿತು ಅಂತಂದರೆ, ಅವರ ಒಂದು ಒಳ್ಳೆಯ ಕವಿ ಕೂಡ, ಅವರ ಗದ್ಯ ಚೆನ್ನಾಗಿದೆ, ಬರವಣಿಗೆ ಹೆಚ್ಚು ಮಾಡಿಲ್ಲ. ಒಂದು ನಾವು ಹೇಳಲೇಬೇಕಾದಂಥ ಸಂಗತಿ ಅಂದರೆ, ಅವ್ರಿಗಷ್ಟು ಪ್ರಭುತ್ವ ಇದ್ರೂ, ಲೇಖನೆಯ ಸಾಮರ್ಥ್ಯ ಇದ್ರೂ ಕೂಡ ವಾಗ್ಮಿತ ಇವೆಲ್ಲದರಲ್ಲೇ ಸಮಯ ಕಳೆದರೆ ಹೊರತಾಗಿ ಅವರು ಬರವಣಿಗೆ ಅವರಿಗಿದ್ದ ವಿದ್ವತ್ತಿನ ಭಂಡಾರದ ದೃಷ್ಟಿಯಿಂದ ಹೇಳೋದಾದರೆ ಇನ್ನೂ ಅಷ್ಟು ಬರವಣಿಗೆ ಮಾಡಬೇಕಾಗಿತ್ತು ಅವರು. ಅದನ್ನು ವಿಸ್ತರಿಸುವ ವೇದಿಕೆ ಇದಲ್ಲ. ಆಮೇಲೆ ಅವರ ಒಂದು ಉತ್ತರ ಎನ್ನುವ ಕವನ ಸಂಕಲನವನ್ನು ನಾನು ಪ್ರಜಾಮತ ಪತ್ರಿಕೆಯಲ್ಲಿ ಆಗ ರಿವ್ಯೂ ಮಾಡಿ ವಿಮರ್ಶೆ ಮಾಡಿದಾಗ ಹಾವೆಂ ನಾಗರಾಜರಾವ್ ಅನ್ನೋರು ಅದರ ಸಂಪಾದಕರಾಗಿದ್ದರು. ಹಾವೆಂ ನಾಗರಾಜ, ಅವಾಗೆಲ್ಲ ಹಾವೆಂನ, ಹಂಪನ, ಹಾಮಾನ ಹೆಸರುಗಳು ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿದ್ದು. ನಾನು ಹಾಮನಾಯಕರಿರೋ ಸಮಾರಂಭದಲ್ಲಿದ್ದಾಗ ನನ್ನನ್ನು ಹಾಮಾನ ಅಂತ ಕರೆಯೋರು, ಅವ್ರನ್ನ ಹಂಪನ ಅಂತ ಕರೆಯೋರು. ಹೀಗೆ ಏನೇ ಇರಲಿ, ನಮ್ಮ Siddalingaiah ನವರು, ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಇಬ್ಬರು ನಾವು ಒಂಥರ ನಮ್ಮ ಯಾನ ಹೇಗಿತ್ತು ಅಂದರೆ ಜೊತೆ ಜೊತೆಯಲ್ಲಿ ನನ್ನ ಹಿಂದೆ ಅವರು, ಅವರ ಹಿಂದೆ ನಾನು, ನಮ್ಮ ಜೀವನದಲ್ಲಿ ಸಾಂಸ್ಕೃತಿಕ ಸಾಹಿತ್ಯದ ವಲಯದಲ್ಲಿ ಜೊತೆ ಜೊತೆಯಲ್ಲಿ ಸಾಗಿ ಬಂದಂತಹ ಈ ಜೋಡಿ ಯಾನದ ಒಳ್ಳೆ ಎತ್ತು ಕಟ್ತೀವಲ್ಲ ಗಾಡಿಗೆ, ಆ ಥರ ನಾವು ಬಂದ್ವಿ. ಹಾಗೆ ಸಹ್ಯಾದ್ರಿ ಕಾಲೇಜಿನಲ್ಲಿ ಜೊತೆಯಲ್ಲಿದ್ವಿ, ಬೆಂಗಳೂರು ಆರ್ಟ್ಸ್ ಅಂಡ್ ಕಾಲೇಜಿನಲ್ಲಿ ಜೊತೆ ಇದ್ವಿ. ಅದಾದಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ನಾನು 8 ವರ್ಷ ಇದ್ದಿದ್ದಾದಮೇಲೆ Siddalingaiah ನವರಾದರು, ಅವರಾದ್ಮೇಲೆ ಮರಳಯ್ಯನವರಾದ್ಮೇಲೆ, ಅವರಾದ್ಮೇಲೆ ಬಸವರಾಧ್ಯ, ನಾವೆಲ್ಲ ಪರಮ ಸ್ನೇಹಿತರು. ನಾನು, Siddalingaiah, ಮರಳಯ್ಯ ವೇದಿಕೆಯ ಗಾಂಭೀರ್ಯವನ್ನು ಅನುಸರಿಸಿ ಹೆಚ್ಚು ವಿಸ್ತರಿಸದೆ ನಾವು ಇಸ್ಪೀಟಾಡ್ತಾ ಇದ್ವಿ, ಯಾವಾಗಲೂ ಜೊತೆಯಲ್ಲಿ ಸೇರ್ತಾ ಇದ್ವಿ. ನಾನೇ ಗೆಲ್ತಾ ಇದ್ದಿದ್ದು. ನನ್ನ ಯಾವಾಗಲೂ ರೇಗ್ಸರ್, ನಮ್ಮ ದುಡ್ಡಲ್ಲೇ ಕಿತ್ಕೊಂಡು ಹೋಗ್ಬಿಡ್ತೇವೆ, ಹೋಗ್ಲಪ್ಪ ಬಸ್ ಚಾರ್ಜ್ ಆದರೂ ಕೊಡೆಯ ಮಾರಾಯ ಅಂತ, ಅಷ್ಟು ತಮಾಷೆ ಎಲ್ಲ ಇದನ್ನು. ಹೀಗಾಗಿ Siddalingaiah ನವರ ಒಳ್ಳೆ ರಸಿಕ ಚೇತನ ಅವರು, ಸಹೃದಯಿ, ಕವಿ, ಉತ್ತಮ ಲೇಖಕ, ವಾಗ್ಮಿ ಅವರು. ಹೀಗೆ ನಾನಾ ಕ್ಷೇತ್ರಗಳಲ್ಲಿ ಅವರು ಕೊಟ್ಟ ಕೊಡುಗೆಯನ್ನು ಸ್ಮರಿಸುವ ಸಂದರ್ಭ ಇದು. ಇನ್ನು ಮಾತನಾಡುವವರು ಹೆಚ್ಚಿರೋದರಿಂದ ನಾನು ಕಡೆ ವಾಕ್ಯ ಹೇಳ್ಬೋದಾದ ಮಾತು ಅಂತಂದರೆ, ನಮ್ಮ ನಡುವೆ ಇದ್ದಂತಹ ಒಳ್ಳೆ ಸಜ್ಜನ, ಸುಸಂಸ್ಕೃತ ಚೇತನ, ಎ ಜೆಂಟ್ಲ್ಮನ್. ಇವಾಗ ಕೋಪ ಅದನ್ನು ನಾಗರಾಜ ಕೋಪ ಮಾಡ್ತಾ ಇದ್ರು, ಅದು ಬೇರೆ ವಿಚಾರ. ಆದರೆ ಅವರ ಹೃದಯ ನಿರ್ಮಲವಾದ ಅಂತಃಕರಣ, ಅಲ್ಲಿ ದ್ವೇಷಕ್ಕೆ ಜಾಗ ಇರಲಿಲ್ಲ, ಸ್ನೇಹಕ್ಕೆ ಅವಕಾಶ ಇತ್ತು. ಅಂತಹ ಒಬ್ಬ ಸಜ್ಜನನ್ನು ನಾವು ಕಳೆದುಕೊಂಡಿದ್ವಿ. ಆದರೆ ಸಾರ್ಥಕವಾದ ಜೀವನವನ್ನು ನಡೆಸಿದಂತಹ ಚೇತನ ನಮ್ಮ ಅನೇಕರ ಮೇಲೆ ಅವರು ಪ್ರಭಾವ ಇದೆ, ಗಾಢವಾದ ಪ್ರಭಾವ ಇದೆ. ಇವತ್ತು ಕನ್ನಡ ನಮ್ಮ ಸಾಹಿತ್ಯ ಅಕಾಡೆಮಿಯವರು, ನಾಟಕ ಅಕಾಡೆಮಿಯವರು, ಉಳಿದವರೆಲ್ಲ ಸೇರಿ ಅವರ ಮಾಡಿರ್ತಕ್ಕಂತಹ ಈ ಸ್ಮರಣೆಯ ಸಂದರ್ಭದಲ್ಲಿ ನನ್ನ ನುಡಿನಮನ, ನನ್ನ ಗೌರವ, ನನ್ನ ಪ್ರೀತಿ, ನನ್ನ ಸ್ನೇಹದ ಮಾತುಗಳನ್ನು ಹೇಳುವ ಅವಕಾಶವನ್ನು ನಾನು ಕಲ್ಪಿಸಿಕೊಟ್ಟಿದ್ದಕ್ಕೆ ಕೃತಜ್ಞನಾಗಿದ್ದೇನೆ. Siddalingaiah ನವರ ಕೃತಿಗಳನ್ನು ಕುರಿತು ಎಷ್ಟು ಬರೆದಿದ್ದಾರೋ ಅಷ್ಟನ್ನು ಕುರಿತು ಯಾರಾದರೂ ಒಬ್ಬರು PhDಗೆ ಅದರ ಒಂದು ಮಹಾಪ್ರಬಂಧ ಬರೆದರೆ ಅದು ಅವರು ನಾವು ತೋರಿಸಬಹುದಂಥ ಒಳ್ಳೆ ಗೌರವ ಅಂತ ನಾನು ತಿಳ್ಕೊಂಡಿದ್ದೇನೆ. ನಮಸ್ಕಾರ.